ಇಲ್ಲಿಯವರೆಗೆ ಕಾವ್ಯಳ ಕಣ್ಣುಗಳಿಂದ ಕಣ್ಣೀರ ಧಾರೆ ಹರಿಯಲು ಪ್ರಾರಂಭಿಸುತ್ತವೆ. ವಿರಾಟ್ ಎಂದು ಹೇಳುತ್ತಾ ಅವಳು ಅವನ ಎದೆಗೆ ಅಪ್ಪಳಿಸುತ್ತಾಳೆ. ವಿರಾಟ್ ಕೂಡ ಅವಳನ್ನು ಬಿಗಿಯಾಗಿ ತನ್ನ ತೋಳುಗಳಲ್ಲಿ ಸೇರಿಸಿಕೊಳ್ಳುತ್ತಾ, ಹುಚ್ಚು ಹುಡುಗಿ, ನನ್ನ ನಿಜವಾದ ಸಂತೋಷ ನಿನ್ನೊಂದಿಗಿದೆ ಮತ್ತು ಈ ವಿರಾಟ್ ಇನ್ನು ಮುಂದೆ ಕೇವಲ ನಿನ್ನವನು ಎಂದು ನಾನು ಮೊದಲೇ ಹೇಳಿದ್ದೆ. ಅರ್ಥವಾಯ್ತಾ ಶ್ರೀಮತಿ ಸೂರ್ಯವಂಶಿ ಎಂದು ಹೇಳುತ್ತಾನೆ. ಕಾವ್ಯ ಇದ್ದಕ್ಕಿದ್ದಂತೆ ನೀವು ತುಂಬ ಮಾತನಾಡುತ್ತೀರಿ ಎಂದು ಹೇಳುತ್ತಾ ಅವಳು ತನ್ನ ತುಟಿಗಳನ್ನು ಅವನ ತುಟಿಗಳ ಮೇಲೆ ಇಟ್ಟು ತನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಾಳೆ. ವಿರಾಟ್ ಕೂಡ ತನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಾನೆ ಮತ್ತು ಇಬ್ಬರು ಒಬ್ಬರನ್ನೊಬ್ಬರು ಚುಂಬಿಸಲು ಪ್ರಾರಂಭಿಸುತ್ತಾರೆ ಮತ್ತು ತಮ್ಮ ಪ್ರೀತಿಯ ಮಳೆಯಲ್ಲಿ ನೆನೆಯಲು ಪ್ರಾರಂಭಿಸುತ್ತಾರೆ. ಮುಂದುವರೆದ ಭಾಗ. ಅತ್ತ ವರ್ಷ ಎಲ್ಲ ಕಡೆಯಿಂದಲೂ ವಿರಾಟ್ನನ್ನು ತನ್ನಿಂದ ಮುಕ್ತಗೊಳಿಸಿದಳು. ಅವಳು ಒಳಗಿನಿಂದ ಮುರಿದು ಹೋಗುತ್ತಿದ್ದಳು ಎಂಬುದು ಬೇರೆ ವಿಷಯವಾಗಿತ್ತು. ವಿರಾಟ್ ಅವಳಿಂದ ದೂರ ಸರಿಯುತ್ತಿದ್ದಂತೆಲ್ಲ ಅವಳ ಹೃದಯ ಮುಳುಗುತ್ತಿತ್ತು. ಅವಳು ಒದ್ದೆಯಾದ ಕಣ್ಣುಗಳಿಂದ ವಿರಾಟ್ನನ್ನು ಅವನು ಅವಳ ಕಣ್ಣುಗಳಿಂದ ಮರೆಯಾಗುವವರೆಗೂ ನೋಡುತ್ತಾಳೆ. ಅದರ ನಂತರ ಅವಳು ತನ್ನ ಮುಖವನ್ನು ತನ್ನ ಕೈಗಳಲ್ಲಿ ಮುಚ್ಚಿಕೊಂಡು ಜೋರಾಗಿ ಅಳಲು ಪ್ರಾರಂಭಿಸುತ್ತಾಳೆ. ದೂರದಲ್ಲಿ ನಿಂತಿದ್ದ ರಾಘವ್ ಅವಳನ್ನೇ ನೋಡುತ್ತಿದ್ದನು. ಅವಳ ಸ್ಥಿತಿಯನ್ನು ನೋಡಿ ಅವನ ಕಣ್ಣುಗಳು ಕೂಡ ಒದ್ದೆಯಾಗುತ್ತವೆ. ಅವನು ತನ್ನ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ, ನೀವು ನಿಜವಾಗಿಯೂ ತುಂಬ ಒಳ್ಳೆಯವರು ವರ್ಷ, ತುಂಬ ತುಂಬ ಒಳ್ಳೆಯವರು. ನಾನು ನಿಮ್ಮನ್ನು ಹೆಚ್ಚು ತಿಳಿದುಕೊಂಡಂತೆ ನಿಮ್ಮ ಮೇಲೆ ಪ್ರೀತಿ ಹೆಚ್ಚಾಗುತ್ತದೆ. ಹೌದು, ನಾನು ನಿಮ್ಮನ್ನು ಪ್ರೀತಿಸುವುದಕ್ಕಿಂತ ನೀವು ವಿರಾಟ್ನನ್ನು ಹೆಚ್ಚು ಪ್ರೀತಿಸುತ್ತೀರಿ ಎಂದು ನನಗೆ ತಿಳಿದಿದೆ. ನೀನು ತುಂಬ ಕಷ್ಟಪಡಬೇಕು ಮಗ ರಾಘವ್, ಆಗ ಮಾತ್ರ ಅವಳ ಹೃದಯದಲ್ಲಿ ನಿನಗೆ ಸ್ವಲ್ಪ ಸ್ಥಾನ ಸಿಗುತ್ತದೆ. ಆದರೆ ನಾನು ಕೂಡ ಹಿಂದೆ ಸರಿಯುವುದಿಲ್ಲ. ಎಲ್ಲರ ಸಂತೋಷವನ್ನು ಯಾವಾಗಲೂ ನೋಡಿಕೊಳ್ಳುವವನು ಜೀವನದಲ್ಲಿ ಪ್ರತಿಯೊಂದು ಸಂತೋಷವನ್ನು ಪಡೆಯುತ್ತಾನೆ. ಇದು ನಿಮಗೆ ನನ್ನ ಭರವಸೆ. ಅವನು ಅಲ್ಲಿ ನಿಂತು ಮಳೆಯನ್ನು ನೋಡುತ್ತಾ ಇದನ್ನೆಲ್ಲ ಹೇಳುತ್ತಿದ್ದನು. ವರ್ಷ ಇನ್ನೂ ತುಂಬ ಅಳುತ್ತಿದ್ದಳು. ಆಗ ಅವಳಿಗೆ ತನ್ನ ಹೆಗಲ ಮೇಲೆ ಯಾರೋ ಕೈಯಿಟ್ಟ ಅನುಭವವಾಗುತ್ತದೆ. ಅವಳು ತನ್ನ ಮುಖವನ್ನು ಎತ್ತಿ ನೋಡುತ್ತಾಳೆ. ಆಗ ಅವಳ ಮುಂದೆ ರಾಘವ್ ನಿಂತಿದ್ದನು. ರಾಘವ್ ಅವಳ ಬಳಿ ಕುಳಿತು ತನ್ನ ಕೈಯಿಂದ ಅವಳ ಕಣ್ಣೀರನ್ನು ಒರೆಸುತ್ತಾ, ನಿಮ್ಮ ಈ ಕಣ್ಣೀರು ತುಂಬ ಅಮೂಲ್ಯವಾದದ್ದು, ಅದನ್ನು ಹೀಗೆ ವ್ಯರ್ಥ ಮಾಡಬೇಡಿ. ರಾಘವ್ ಬಹಳ ಆತ್ಮೀಯತೆಯಿಂದ ಮಾತನಾಡುತ್ತಾನೆ. ಒಂದು ಕ್ಷಣ ವರ್ಷ ಅವನ ಕಡೆಗೆ ನೋಡುತ್ತಾ ನಿಂತು ಬಿಡುತ್ತಾಳೆ. ಮರುಕ್ಷಣವೇ ರಾಘವ್ ಮಾತನ್ನು ಸರಿದೂಗಿಸುತ್ತಾ, ನನ್ನ ಪ್ರಕಾರ ನೀವು ಅಳುತ್ತಿದ್ದರೆ ಚೆನ್ನಾಗಿ ಕಾಣುವುದಿಲ್ಲ ಎಂದು ಹೇಳುತ್ತಾನೆ. ವರ್ಷ ತನ್ನ ಕಣ್ಣುಗಳ ತೇವವನ್ನು ಒರೆಸಿಕೊಳ್ಳುತ್ತಾ, ಧನ್ಯವಾದಗಳು, ನೀವು ಸರಿಯಾದ ಸಮಯಕ್ಕೆ ಬಂದು ಸತ್ಯವನ್ನು ಹೇಳದಿದ್ದರೆ ಬಹುಶಃ ನನ್ನ ಜೀವನ ಈಗಲೇ ಮುಗಿದಿರುತ್ತಿತ್ತು. ಅವಳು ಇನ್ನೂ ಮಾತನಾಡುತ್ತಲೇ ಇದ್ದಳು. ಆಗ ರಾಘವ್ ಇದ್ದಕ್ಕಿದ್ದಂತೆ ತನ್ನ ಕೈಯನ್ನು ಅವಳ ತುಟಿಗಳ ಮೇಲೆ ಇಡುತ್ತಾ, ಸಾಕು, ಈ ಮಾತುಗಳು ನಿಮ್ಮ ಬಾಯಿಂದ ಬರಬಾರದು ಎಂದು ಹೇಳುತ್ತಾನೆ. ವರ್ಷಾಳಿಗೆ ಇಂದು ರಾಘವ್ಗೆ ಏನಾಗಿದೆ ಎಂದು ಅರ್ಥವಾಗುತ್ತಿರಲಿಲ್ಲ.
ಮತ್ತು ಮುಖ್ಯವಾಗಿ ಅವನು ಅವಳ ಹತ್ತಿರ ಬರುತ್ತಿದ್ದರೂ ವರ್ಷ ಅವನನ್ನು ತಡೆಯುತ್ತಿರಲಿಲ್ಲ. ವರ್ಷ ಅವನ ಮುಖವನ್ನು ದಿಟ್ಟಿಸಿ ನೋಡುತ್ತಿದ್ದಳು. ಮತ್ತೊಂದೆಡೆ ವಿರಾಟ್ ಮತ್ತು ಕಾವ್ಯ ಇನ್ನೂ ಒಬ್ಬರನ್ನೊಬ್ಬರು ಕಳೆದು ಹೋಗಿದ್ದರು. ವಿರಾಟ್ ಅವಳಿಂದ ಸ್ವಲ್ಪ ದೂರ ಸರಿಯುತ್ತಾ, ಈಗ ಎಲ್ಲ ಪ್ರೀತಿಯನ್ನು ಇಲ್ಲೇ ತೋರಿಸಿ ಬಿಡುತ್ತೀರಾ ಮೇಡಮ್, ಸ್ವಲ್ಪ ನಾಚಿಕೆ ಗೀಚಿಕೆ ಇರಲಿ ಬಿಡಿ ಎಂದು ಅವಳನ್ನು ಕೆಣಕುತ್ತಾ ಹೇಳುತ್ತಾನೆ. ಅವನ ಮಾತಿಗೆ ಕಾವ್ಯ ನಾಚಿಕೆಯಿಂದ ತನ್ನ ಮುಖವನ್ನು ಅವನ ಎದೆಯಲ್ಲಿ ಮುಚ್ಚಿಕೊಳ್ಳುತ್ತಾಳೆ. ಆದರೆ ಇದ್ದಕ್ಕಿದ್ದಂತೆ ವರ್ಷ ವಿರಾಟ್ ಏನನ್ನಾದರೂ ಹೇಳುವ ಮುನ್ನವೇ ಹಿಂಬದಿಯಿಂದ ವರ್ಷಳ ಧ್ವನಿ ಕೇಳಿ ಬರುತ್ತದೆ. ನಾನು ಚೆನ್ನಾಗಿದ್ದೇನೆ ಕಾವ್ಯ ಎಂದು ವಿರಾಟ್ ಮತ್ತು ಕಾವ್ಯ ಹಿಂತಿರುಗಿ ನೋಡುತ್ತಾರೆ. ಹಿಂಬದಿಯಲ್ಲಿ ವರ್ಷ ನಿಂತಿದ್ದಳು ಮತ್ತು ಅವಳೊಂದಿಗೆ ರಾಘವ್ ಕೂಡ ಇದ್ದನು. ಕಾವ್ಯ ಏನನ್ನಾದರೂ ಹೇಳಲು ತನ್ನ ತುಟಿಗಳನ್ನು ಅಲ್ಲಾಡಿಸುತ್ತಾಳೆ. ಆದರೆ ವರ್ಷ ಮಧ್ಯದಲ್ಲೇ ಏನನ್ನೂ ಹೇಳಬೇಡ ಕಾವ್ಯ, ನಾನು ಸಂತೋಷವಾಗಿದ್ದೇನೆ, ತುಂಬ ಸಂತೋಷವಾಗಿದ್ದೇನೆ. ವಿರಾಟ್ ನನ್ನವನಾಗಲಿಲ್ಲ ಎಂದು ಇಡೀ ಜೀವನವನ್ನು ನಾನು ಒಂಟಿಯಾಗಿ ಕಳೆಯುತ್ತೇನೆ ಎಂದು ನೀವು ಭಾವಿಸಬೇಡಿ. ಇಲ್ಲ, ಖಂಡಿತ ಇಲ್ಲ. ನಾನು ಕೂಡ ಮುಂದೆ ಸಾಗಲು ನಿರ್ಧರಿಸಿದ್ದೇನೆ ಮತ್ತು ನನಗೆ ಬೆಂಬಲ ನೀಡಲು ಇವನಿದ್ದಾನಲ್ಲ ರಾಘವ್, ನನ್ನ ಸ್ನೇಹಿತ. ಇವರು ನನಗೆ ತುಂಬ ಬೆಂಬಲ ನೀಡಿದ್ದಾರೆ ಮತ್ತು ಈಗ ನಾವು ಇಬ್ಬರು ಮದುವೆಯಾಗಲು ನಿರ್ಧರಿಸಿದ್ದೇವೆ. ಇದನ್ನು ಕೇಳಿದ ತಕ್ಷಣ ರಾಘವ್ ಆಶ್ಚರ್ಯದಿಂದ ವರ್ಷಾಳ ಕಡೆಗೆ ನೋಡುತ್ತಾನೆ. ಏನೋ ತಪ್ಪಾಗಿ ಕೇಳಿಸಿಕೊಂಡಂತಾಗುತ್ತದೆ ಅವನಿಗೆ. ವರ್ಷ ಹೇಗೆಲ್ಲ ಹೇಳಬಹುದು ಎಂದು ಅವನಿಗೆ ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ಅವನೊಂದಿಗೆ ವಿರಾಟ್ ಮತ್ತು ಕಾವ್ಯ ಕೂಡ ಆಶ್ಚರ್ಯಚಕಿತರಾಗಿದ್ದರು. ವಿರಾಟ್ ಒಮ್ಮೆ ರಾಘವ್ ಕಡೆಗೆ ನೋಡುತ್ತಾನೆ. ಅವನ ಕಣ್ಣುಗಳಲ್ಲಿ ಹೊಳಪು ತುಂಬಿತ್ತು ಮತ್ತು ಅವನು ವರ್ಷಳನ್ನು ನೋಡುತ್ತಿದ್ದನು. ವಿರಾಟ್ ಮನಸ್ಸಿನಲ್ಲಿ ನಗುತ್ತಾನೆ. ಅವನು ವರ್ಷ ಬಳಿ ಹೋಗುತ್ತಾನೆ. ನೀನು ಸಂತೋಷವಾಗಿದ್ದೀಯಾ ತಾನೆ ಎಂದು ಕೇಳುತ್ತಾನೆ. ವರ್ಷ ರಾಘವನ ಕೈ ಹಿಡಿದುಕೊಂಡು ತುಂಬ ಎಂದು ಹೇಳುತ್ತಾಳೆ. ಆದರೂ ವಿರಾಟ್ ಮತ್ತು ಕಾವ್ಯ ಇಬ್ಬರಿಗೂ ವರ್ಷ ಆ ನಿರ್ಧಾರವನ್ನು ತೆಗೆದುಕೊಂಡಿದ್ದು ಆಕಸ್ಮಿಕವಾಗಿಯೂ ತಾನು ಅವರಿಬ್ಬರ ನಡುವೆ ಬರಬಾರದೆಂದು ಎಂದು ಅರ್ಥವಾಗಿತ್ತು. ಆದರೆ ಇಬ್ಬರೂ ರಾಘವನ ಕಣ್ಣುಗಳಲ್ಲಿ ವರ್ಷಾಳಿಗಾಗಿ ಇದ್ದ ಪ್ರೀತಿಯನ್ನು ನೋಡಿದ್ದರು. ನೀವಿಬ್ಬರೂ ನಿಮ್ಮನ್ನು ನೋಡಿಕೊಳ್ಳಿ ಮತ್ತು ಯಾವಾಗಲೂ ಒಟ್ಟಾಗಿರಿ. ಇಷ್ಟು ಹೇಳಿ ಅವಳು ರಾಘವನ ಕೈ ಹಿಡಿದುಕೊಂಡೇ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವರಿಬ್ಬರು ಹೆಜ್ಜೆ ಹಾಕಿ ನಡೆಯುತ್ತಿದ್ದರು. ವರ್ಷ ತಲೆ ತಗ್ಗಿಸಿದ್ದಳು. ಆದರೆ ರಾಘವ್ ಅವಳನ್ನು ನೋಡುತ್ತಾ ಮನಸ್ಸಿನಲ್ಲಿ, ನಾವು ರಹಸ್ಯವಾಗಿ ಬದುಕುತ್ತೇವೆ, ನಾವು ಅದನ್ನು ಬಹಿರಂಗವಾಗಿ ಮಾಡುವುದಿಲ್ಲ. ಕೆಲವು ಸಂಬಂಧಗಳು ಕೇವಲ ಭಾವನೆಗಳಾಗಿರುತ್ತವೆ, ಅವುಗಳಿಗೆ ಹೆಸರಿರುವುದಿಲ್ಲ ಅಂದುಕೊಳ್ಳುತ್ತಾನೆ. ವಿರಾಟ್ ಮತ್ತು ಕಾವ್ಯ ಅವರಿಬ್ಬರು ಕಣ್ಮರೆಯಾಗುವವರೆಗೂ ಅವರನ್ನು ಹೋಗುವುದನ್ನು ನೋಡುತ್ತಿರುತ್ತಾರೆ. ವಿರಾಟ್ ತನ್ನ ಕೈಯನ್ನು ಮುಂದೆ ಮಾಡುತ್ತಾ, ಮನೆಗೆ ಹೋಗೋಣವೇ ಮಿಸೆಸ್ ಸೂರ್ಯವಂಶಿ ಎಂದು ಕೇಳುತ್ತಾನೆ. ಕಾವ್ಯ ತನ್ನ ಕೈಯನ್ನು ಅವನ ಕೈಯಲ್ಲಿ ಇಡುತ್ತಾ, ನೀವು ಎಲ್ಲಿಗೆ ಬೇಕಾದರೂ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾಳೆ. ವಿರಾಟ್ ತನ್ನ ಒಂದು ಕಣ್ಣು ಮಿಟುಕಿಸುತ್ತಾ, ಹಾಗಾದರೆ ಹನಿಮೂನ್ಗೆ ಕರೆದುಕೊಂಡು ಹೋಗಲೇ ಎಂದು ಹೇಳುತ್ತಾನೆ. ಶಟಪ್ ವಿರಾಟ್ ಎಂದು ಕಾವ್ಯ ತನ್ನ ಗುಲಾಬಿ ಕೆನ್ನೆಗಳ ಕೆಂಪನ್ನು ಮುಚ್ಚಿಕೊಳ್ಳುತ್ತಾ ಕಾರಿನಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾಳೆ. ಮಳೆ ಈಗ ಮೊದಲಿನಿಂದ ಕಡಿಮೆಯಾಗಿತ್ತು. ವರ್ಷ ಮತ್ತು ರಾಘವ್ ಮೌನವಾಗಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದರು. ಕ್ಷಮಿಸಿ ರಾಘವ್ ಅವರೇ, ನಿಮ್ಮನ್ನು ಕೇಳದೆ ನಾನು ಇಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಂಡೆ ಎಂದು ಹೇಳುತ್ತಾ ಅವಳು ಅವನ ಕೈ ಬಿಡುತ್ತಾಳೆ.
ರಾಘವ್ ತನ್ನ ಕೈಯನ್ನು ನೋಡುತ್ತಾ ಮನಸ್ಸಿನಲ್ಲಿ ಭರವಸೆ ನೀಡುತ್ತೇನೆ ವರ್ಷ, ಇಂದು ನೀವು ನನ್ನ ಕೈಯನ್ನು ಯಾವ ರೀತಿ ಬಿಟ್ಟಿದ್ದೀರೋ ಒಂದು ದಿನ ನೀವು ಸ್ವಂತ ಹಕ್ಕಿನಿಂದ ಮತ್ತು ಪ್ರೀತಿಯಿಂದ ನನ್ನ ಕೈ ಹಿಡಿಯುತ್ತೀರಿ ಎಂದು ಹೇಳುತ್ತಾನೆ. ವರ್ಷ ಹಾಗೆಯೇ ನಡೆಯುತ್ತಾ, ಒಮ್ಮೆ ನೀವು ನನ್ನನ್ನು ಕೇಳಿದ್ದೀರಿ, ನಾನು ಸಿಯಾಳ ತಾಯಿಯೇ ಎಂದು. ಈಗಲೂ ನೀವು ನನ್ನೊಂದಿಗೆ. ಇಷ್ಟು ಹೇಳಿ ಅವಳು ಸುಮ್ಮನಾಗುತ್ತಾಳೆ. ಅಷ್ಟರಲ್ಲಿ ರಾಘವನ ಫೋನ್ ರಿಂಗ್ ಆಗುತ್ತದೆ. ಅದು ಸಿಯಾಳದ್ದೇ ಆಗಿತ್ತು. ರಾಘವ್ ಫೋನ್ ಎತ್ತುತ್ತಾ ಹಲೋ ಮಗು ಎನ್ನುತ್ತಾನೆ. ಅಪ್ಪ, ನೀವು ಎಲ್ಲಿದ್ದೀರಿ? ಸಿಯಾ ತನ್ನ ಮುಗ್ಧತೆಯನ್ನು ಚೆಲ್ಲುತ್ತಾ ಮಾತನಾಡುತ್ತಾಳೆ. ವರ್ಷಾಳಿಗೂ ಅವಳ ಧ್ವನಿ ಕೇಳಿಸುತ್ತಿತ್ತು. ರಾಘವ್ ವರ್ಷ ಕಡೆಗೆ ನೋಡುತ್ತಾ, ಮಗು, ನಿನ್ನ ಅಮ್ಮನ ಜೊತೆಗಿದ್ದೇನೆ, ಅವರನ್ನು ಮನೆಗೆ ಕರೆದುಕೊಂಡು ಬರುತ್ತಿದ್ದೇನೆ ಎನ್ನುತ್ತಾನೆ. ವರ್ಷ ಹೊಳೆಯುವ ಕಣ್ಣುಗಳಿಂದ ಅವನ ಕಡೆಗೆ ನೋಡುತ್ತಾಳೆ. ನಾನು ಯಾವುದೇ ಪರಿಸ್ಥಿತಿಯಲ್ಲಿಯೂ ನಿಮ್ಮೊಂದಿಗಿದ್ದೇನೆ ವರ್ಷ, ದಯವಿಟ್ಟು ಈ ಕಣ್ಣೀರುಗಳನ್ನು ಒರೆಸಿಕೊಳ್ಳಿ ಮತ್ತು ನಮ್ಮ ಮನೆಗೆ ಬನ್ನಿ. ನಾವು ನಾಳೆ ಬೆಳಿಗ್ಗೆ ಮದುವೆಯಾಗೋಣ ಮತ್ತು ಚಿಂತಿಸಬೇಡಿ. ನಾನು ನಿಮ್ಮನ್ನು ಸಿಯಾಳ ತಾಯಿಯನ್ನಾಗಿ ಮಾಡುತ್ತಿದ್ದೇನೆ, ನನ್ನ ಹೆಂಡತಿಯನ್ನಾಗಿ ಅಲ್ಲ. ಬನ್ನಿ ಎಂದು ಹೇಳುತ್ತಾ ಅವನು ಅವಳನ್ನು ತನ್ನೊಂದಿಗೆ ನಡೆಯಲು ಸೂಚಿಸುತ್ತಾನೆ. ವರ್ಷ ಮನಸ್ಸಿನಲ್ಲಿ, ರಾಘವ್ ಅವರೇ, ನಿಮಗೆ ಗೊತ್ತಿಲ್ಲ ನೀವು ನನಗೆ ಎಂತಹ ದೊಡ್ಡ ಸಹಾಯ ಮಾಡಿದ್ದೀರಿ ಎಂದು. ಒಂದು ಕಡೆ ನೀವು ಸಿಯಾಳೊಂದಿಗೆ ನನ್ನ ಸಂಬಂಧವನ್ನು ಶಾಶ್ವತವಾಗಿ ಬೆಸೆದಿದ್ದೀರಿ ಮತ್ತು ಇನ್ನೊಂದು ಕಡೆ ವಿರಾಟ್ ಕೂಡ ತನ್ನ ಜಗತ್ತಿನಲ್ಲಿ ಸಂತೋಷವಾಗಿರುತ್ತಾನೆ ಮತ್ತು ನಾನು ಕೂಡ ಸಿಯಾಳೊಂದಿಗೆ ನನ್ನದೇ ಆದ ಜಗತ್ತನ್ನು ಸೃಷ್ಟಿಸಿಕೊಳ್ಳುತ್ತೇನೆ. ನಾನು ಕೂಡ ಸಂತೋಷವಾಗಿರುತ್ತೇನೆ. ಹೀಗೆ ಯೋಚಿಸುತ್ತಾ ಅವಳು ರಾಘವನೊಂದಿಗೆ ಹೆಜ್ಜೆ ಹಾಕಿ ನಡೆಯಲು ಪ್ರಾರಂಭಿಸುತ್ತಾಳೆ. ಅವಳ ಮುಖದಲ್ಲಿ ನೆಮ್ಮದಿಯ ನಗು ಮೂಡಿತ್ತು. ರಾಘವ್ಗೆ ವರ್ಷಾಳೇ ಅವನ ಇಡೀ ಜಗತ್ತಾಗಿದ್ದಳು. ಆದರೆ ವರ್ಷಾಳ ಜಗತ್ತಿನಲ್ಲಿ ರಾಘವ್ ಕೇವಲ ಸ್ನೇಹಿತನಿಗಿಂತ ಹೆಚ್ಚೇನೂ ಆಗಿರಲಿಲ್ಲ. ರಾಘವ್ ಹೇಗೆ ವರ್ಷಾಗೆ ತನ್ನ ಪ್ರೀತಿಯನ್ನು ಅರ್ಥ ಮಾಡಿಸುತ್ತಾನೋ ಗೊತ್ತಿಲ್ಲ. ವಿರಾಟ್ ಮತ್ತು ಕಾವ್ಯ ಮನೆಗೆ ಹೊರಡುತ್ತಾರೆ. ರಾತ್ರಿಯು ಬಹಳವಾಗಿತ್ತು. ಅತ್ತ ಅಮೆರಿಕದಲ್ಲಿ ವಿವೇಕ್ ಭಾರತಕ್ಕೆ ಹೋಗಲು ಸಂಪೂರ್ಣವಾಗಿ ನಿರ್ಧರಿಸಿದ್ದನು. ಅವನು ಕಾವ್ಯ ಬಳಿ ಹೋಗಿ ಅವಳಲ್ಲಿ ಕ್ಷಮೆ ಕೇಳಬೇಕು ಮತ್ತು ಅವಳು ಕ್ಷಮಿಸುವವರೆಗೂ ಹಿಂತಿರುಗಬಾರದು ಎಂದು ಯೋಚಿಸಿದ್ದನು. ಆದರೂ ಇದೆಲ್ಲ ಅಷ್ಟು ಸುಲಭವಿರಲಿಲ್ಲ. ಆದರೆ ಈಗ ಅವನು ಅವನಿಗೋಸ್ಕರ ಯಾವುದೇ ಹಂತಕ್ಕೂ ಹೋಗಲು ಸಿದ್ಧನಿದ್ದನು. ಈ ಸಮಯದಲ್ಲಿ ಅವನು ತನ್ನ ಸಾಮಾನುಗಳನ್ನು ಪ್ಯಾಕಿಂಗ್ ಮಾಡುತ್ತಿದ್ದನು. ಸಾಮಾನು ಪ್ಯಾಕಿಂಗ್ ಮಾಡುವಾಗ ಅವನ ಕೈಗೆ ತಿಂಗಳುಗಳ ಹಿಂದೆ ಸ್ವಿಚ್ ಆಫ್ ಮಾಡಿ ಕಪಾಟಿನಲ್ಲಿದ್ದ ಅವನ ಹಳೆಯ ಫೋನ್ ಸಿಗುತ್ತದೆ. ಇದು ಅವನು ಭಾರತದಲ್ಲಿ ಬಳಸುತ್ತಿದ್ದ ಅದೇ ಫೋನ್ ಆಗಿತ್ತು. ಅವನು ಅದನ್ನು ಆನ್ ಮಾಡುತ್ತಾನೆ. ವಾಲ್ಪೇಪರ್ ಮೇಲೆ ಅವನ ಮತ್ತು ಕಾವ್ಯಳ ಚಿತ್ರವಿತ್ತು. ಅದರಲ್ಲಿ ಕಾವ್ಯ ತುಂಬ ಸಂತೋಷವಾಗಿ ಕಾಣುತ್ತಿದ್ದಳು. 2 ಕ್ಷಣಗಳ ಕಾಲ ವಿವೇಕ್ ಅದನ್ನು ನೋಡುತ್ತಲೇ ಇರುತ್ತಾನೆ. I am sorry Kavya ಎಂದು ಅವನು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾನೆ. ಅಷ್ಟರಲ್ಲಿ ಅವನ ಸ್ನೇಹಿತ ಕರಣ್ ಅವನ ಬಳಿ ಬರುತ್ತಾ, ನೀನು ನಿಜವಾಗಿಯೂ ಇಂಡಿಯಾಗೆ ಹೋಗುತ್ತಿದ್ದೀಯಾ ಎಂದು ಕೇಳುತ್ತಾನೆ. ವಿವೇಕ್ ಫೋನನ್ನು ಸ್ವಿಚ್ ಆಫ್ ಮಾಡಿ ಬ್ಯಾಗ್ನಲ್ಲಿ ಹಾಕುತ್ತಾ, ಹೌದು, ಕೊನೆಗೂ ಹೊಸತನ್ನು ಪ್ರಾರಂಭಿಸಲು ಹಳೆಯದನ್ನು ಮುಗಿಸುವುದು ಅವಶ್ಯಕ. ಮತ್ತು ವಿಷಯ ಏನೆಂದರೆ ಈಗ ನನ್ನ ಕಣ್ಣಿನಲ್ಲಿ ನಾನು ತುಂಬ ಕೆಳಗೆ ಬಿದ್ದಿದ್ದೇನೆ. ಕಾವ್ಯ ನನ್ನನ್ನು ಕ್ಷಮಿಸುವವರೆಗೂ ನನಗೆ ನೆಮ್ಮದಿ ಸಿಗುವುದಿಲ್ಲ ಎಂದು ಹೇಳುತ್ತಾನೆ.
ಮತ್ತು ಅವಳು ನಿನ್ನನ್ನು ಕ್ಷಮಿಸುತ್ತಾಳೆ ಎಂದು ನಿನಗೆ ಅನಿಸುತ್ತಿದೆಯೇ? ಮರೆತು ಬಿಡು ಗೆಳೆಯ. ನೀನು ಅವಳೊಂದಿಗೆ ಏನು ಮಾಡಿದ್ದೀಯೋ ಅದರ ನಂತರ ಅವಳು ನಿನ್ನನ್ನು ಕ್ಷಮಿಸುವುದು ದೂರದ ಮಾತು, ನಿನ್ನ ಮುಖವನ್ನು ನೋಡಲು ಬಯಸುವುದಿಲ್ಲ ಎಂದು ಕರಣ್ ಹೇಳುತ್ತಾನೆ. ವಿವೇಕ್ ದೀರ್ಘವಾಗಿ ಉಸಿರೆಳೆಯುತ್ತಾ, ಹಾಗಾದರೆ ಅವಳು ಕೋಪಗೊಳ್ಳುವುದು ನ್ಯಾಯೋಚಿತವಾಗಿದೆ. ಆದರೆ ನನ್ನ ಒಂದು ಪ್ರಯತ್ನ ಇರಬೇಕಲ್ಲ ಗೆಳೆಯ. ಮುಂದೆ ಏನಾಗುತ್ತದೆ ಎಂದು ಗೊತ್ತಿಲ್ಲ. ಆದರೆ ನಾನು ನಿರ್ಧರಿಸಿದ್ದನ್ನು ನಾನು ಹಿಂದೆ ಸರಿಯುವುದಿಲ್ಲ ಎನ್ನುತ್ತಾನೆ. ಆಲ್ the best, ನಿನಗೆ ನಿನ್ನ ಪ್ರೀತಿ ಸಿಗಲಿ ಎಂದು ಹಾರೈಸುತ್ತೇನೆ ಎಂದು ಹೇಳುತ್ತಾ ಅವನು ಅವನನ್ನು ತಬ್ಬಿಕೊಳ್ಳುತ್ತಾನೆ. ಸರಿ, ಯಾವಾಗ ಹೋಗುತ್ತೀಯಾ ಎಂದು ಕರಣ್ ಕೇಳುತ್ತಾನೆ. ವಿವೇಕ್, ಇವತ್ತು ರಾತ್ರಿ ಫ್ಲೈಟ್ ಇದೆ ಎಂದು ಹೇಳಿ ಅವನು ತನ್ನ ಸಾಮಾನುಗಳನ್ನು ಪ್ಯಾಕ್ ಮಾಡುವಲ್ಲಿ ನಿರತನಾಗುತ್ತಾನೆ. ಇತ್ತ ಭಾರತದಲ್ಲಿ ವಿರಾಟ್ ಮತ್ತು ಕಾವ್ಯ ಮನೆಗೆ ತಲುಪಿದ್ದರು. ಇಬ್ಬರು ಸಂಪೂರ್ಣವಾಗಿ ನೆನೆದಿದ್ದರು. ರಾತ್ರಿ ಬಹಳವಾಗಿತ್ತು, ಆದ್ದರಿಂದ ಎಲ್ಲರೂ ಮಲಗಿದ್ದರು. ವಿರಾಟ್ ಮೊದಲೇ ಮನೆಗೆ ಫೋನ್ ಮಾಡಿ ತಾವಿಬ್ಬರು ಮನೆಗೆ ತಡವಾಗಿ ಬರುತ್ತೇವೆ, ಯಾರೂ ಚಿಂತಿಸಬೇಡಿ ಎಂದು ಹೇಳಿದ್ದನು. ವಿರಾಟ್ ಕಾರನ್ನು ನಿಲ್ಲಿಸಿ ನೋಡುತ್ತಾನೆ. ಕಾವ್ಯ ಚಳಿಯಿಂದ ನಡುಗುತ್ತಿದ್ದಾಳೆ. ಅವನು ಕಾರಿನಿಂದ ಹೊರಬಂದು ಕಾವ್ಯ ಕಡೆಯ ಬಾಗಿಲು ತೆರೆಯುತ್ತಾ, ಬಹುಶಃ ನಿನಗೆ ಚಳಿ ಹಿಡಿದಿದೆ, ಬಾ ನಾನು ನಿನ್ನನ್ನು. ಅವನು ಇನ್ನೂ ಹೇಳುತ್ತಿರಬೇಕಾದರೆ ಕಾವ್ಯ ಮಧ್ಯದಲ್ಲೇ, ಹೌದು ಹೌದು, ಈಗ ನೀವು ಯಾವುದೋ ಸಿನಿಮಾದ ಹೀರೋ ಥರ ನನಗೆ ಕೋಟ್ ಹಾಕುತ್ತೀರಿ, ಎಲ್ಲ ಗೊತ್ತು ನನಗೆ, ಅವಳು ಕಾರಿನಲ್ಲಿ ಕುಳಿತೇ ಹೇಳುತ್ತಾಳೆ. ಅವಳ ಆ ನಡೆಗೆ ವಿರಾಟ್ಗೆ ನಗು ಬರುತ್ತದೆ. ಅವನು ಕೆಳಗೆ ಬಾಗಿ ತನ್ನ ಮುಖವನ್ನು ಅವಳ ಮುಖದ ಹತ್ತಿರ ತರುತ್ತಾ, ಇಲ್ಲ ಮೇಡಮ್, ವಿರಾಟ್ ಸೂರ್ಯವಂಶಿ ಸ್ಟೈಲ್ ಸ್ವಲ್ಪ ಡಿಫರೆಂಟ್ ಆಗಿದೆ ಎಂದು ಹೇಳುತ್ತಾ ಅವನು ಕಾವ್ಯಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಳ್ಳುತ್ತಾನೆ ಮತ್ತು ಒಳಗೆ ಹೋಗಲು ಪ್ರಾರಂಭಿಸುತ್ತಾನೆ. ಕಾವ್ಯ ಇದನ್ನು ಸ್ವಲ್ಪವೂ ನಿರೀಕ್ಷಿಸಿರಲಿಲ್ಲ. ಅವಳು ತನ್ನ ದೊಡ್ಡ ರೆಪ್ಪೆಗಳನ್ನು ಮಿಟುಕಿಸುತ್ತಾ ಅವನನ್ನೇ ನೋಡುತ್ತಿದ್ದಳು. ಹೀಗೆ ನೋಡಬೇಡ, ಕಿಸ್ ಮಾಡಿಬಿಡುತ್ತೇನೆ ಎಂದು ಅವನು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಸ್ಪರ್ಶಿಸುತ್ತಾ ಹೇಳುತ್ತಾನೆ. ನಾಚಿಕೆಯಿಂದ ಕಾವ್ಯಳ ಕೆನ್ನೆಗಳು ಕೆಂಪಾಗುತ್ತವೆ ಮತ್ತು ಅವಳು ತನ್ನ ಮುಖವನ್ನು ತಿರುಗಿಸಿಕೊಳ್ಳುತ್ತಾಳೆ. ಇಬ್ಬರೂ ತಮ್ಮ ಪ್ರೀತಿಯ ಮಾತುಗಳನ್ನು ಆಡುತ್ತಾ ತಮ್ಮ ಕೋಣೆಯ ಕಡೆಗೆ ಹೋಗುತ್ತಿದ್ದರು. ಆ ಎರಡು ಜೋಡಿ ಕಣ್ಣುಗಳು ಅವರನ್ನು ನೋಡುತ್ತಿವೆ ಎಂಬುದು ಅವರಿಗೆ ತಿಳಿದಿರಲಿಲ್ಲ. ನೋಡುವುದಲ್ಲ, ಆ ಕಣ್ಣುಗಳು ಅವರನ್ನು ದಿಟ್ಟಿಸಿ ನೋಡುತ್ತಿದ್ದವು. ಆ ಕಣ್ಣುಗಳಲ್ಲಿ ಅಷ್ಟೊಂದು ಕೋಪವಿತ್ತು. ಅವುಗಳಿಂದಲೇ ಇಬ್ಬರನ್ನೂ ಕೊಂದು ಬಿಡುತ್ತವೆ. ವಿರಾಟ್ ಮತ್ತು ಕಾವ್ಯ ಅವರ ಹೆಚ್ಚುತ್ತಿರುವ ಸಾಮೀಪ್ಯ ಅವರಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಕೊನೆಗೂ ಯಾರು ಇವರು ಮತ್ತು ಏನು ಬೇಕು? ವಿರಾಟ್ ಮತ್ತು ಕಾವ್ಯ ಸಂತೋಷವಾಗಿರುವುದನ್ನು ನೋಡಿ ಇವರು ಏಕೆ ಸಂತೋಷವಾಗಿಲ್ಲ? ಇದರ ಉದ್ದೇಶವಾದರೂ ಏನು ಗೊತ್ತಿಲ್ಲ. ವಿರಾಟ್ ಕಾವ್ಯಳನ್ನು ಎತ್ತಿಕೊಂಡೇ ಕೋಣೆಗೆ ಹೋಗುತ್ತಾನೆ. ಅಷ್ಟರಲ್ಲಿ ಕಾವ್ಯಳಿಗೆ ಚಳಿ ಹಿಡಿದಿತ್ತು ಮತ್ತು ಅವಳು ತುಂಬಾ ಸೀನಲು ಪ್ರಾರಂಭಿಸಿದ್ದಳು. ವಿರಾಟ್ ಅವಳನ್ನು ಕೆಳಗಿಳಿಸುತ್ತಾ, ಹೋಗಿ ಬೇಗ ಬಟ್ಟೆ ಬದಲಾಯಿಸಿಕೊಳ್ಳು ಎಂದು ಹೇಳುತ್ತಾನೆ. ಕಾವ್ಯ ಬೇಗನೆ ವಾಶ್ರೂಮ್ಗೆ ಹೋಗುತ್ತಾಳೆ. ವಿರಾಟ್ ಬೇಗನೆ ರೂಮ್ ಹೀಟರ್ ಆನ್ ಮಾಡುತ್ತಾನೆ ಮತ್ತು ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ಸ್ಟಡಿ ರೂಮ್ಗೆ ಹೋಗಿ ಬಟ್ಟೆ ಬದಲಾಯಿಸಿಕೊಳ್ಳುತ್ತಾನೆ.
ಅವನು ಲೋವರ್ ಮತ್ತು ಟೀ ಶರ್ಟ್ ಧರಿಸಿದ್ದನು. ಕಾವ್ಯ ಕಪ್ಪು ಬಣ್ಣದ ಸಡಿಲವಾದ ಗೌನ್ ಧರಿಸಿದ್ದಳು ಮತ್ತು ವಾಶ್ರೂಮ್ನಿಂದ ಹೊರಗೆ ಬಂದಳು. ವಿರಾಟ್ ಕೂಡ ಸ್ಟಡಿ ರೂಮ್ನಿಂದ ಹೊರಗೆ ಬಂದಿದ್ದನು. ಬನ್ನಿ, ಇಲ್ಲಿ ಹೀಟರ್ ಮುಂದೆ ಕುಳಿತುಕೊಳ್ಳಿ ಎಂದು ವಿರಾಟ್ ಕಾವ್ಯಳನ್ನು ಹಾಸಿಗೆ ಮೇಲೆ ಕೂರಿಸುತ್ತಾ ಹೇಳುತ್ತಾನೆ ಮತ್ತು ನಂತರ ಒಂದು ಹೊದಿಕೆಯಿಂದ ಅವಳನ್ನು ಮುಚ್ಚುತ್ತಾನೆ. ಇದರ ನಂತರ ಅವನು ಹೊರಗೆ ಹೋಗಲು ಹೆಜ್ಜೆ ಹಾಕುತ್ತಾನೆ. ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ ಎಂದು ಕಾವ್ಯ ಕೇಳುತ್ತಾಳೆ. ಅಯ್ಯೋ ದೇವರೇ, ನಾವಿಬ್ಬರಿಗೂ ಚಹಾ ತರಲು ಹೋಗುತ್ತಿದ್ದೇನೆ, ನಿಮಗೆ ಚೆನ್ನಾಗಿ ಅನಿಸುತ್ತದೆ ಇಷ್ಟು ಹೇಳಿ ಅವನು ಬೇಗನೆ ಹೊರಗೆ ಹೋಗುತ್ತಾನೆ. ಕಾವ್ಯ ನಗುತ್ತಾ ನನ್ನ ಒಳ್ಳೆಯ ಸ್ಯಾಡಿಸ್ ಎನ್ನುತ್ತಾಳೆ. ಸ್ವಲ್ಪ ಹೊತ್ತಿನಲ್ಲಿ ವಿರಾಟ್ 2 ಕಪ್ ಚಹಾದೊಂದಿಗೆ ಹಿಂತಿರುಗುತ್ತಾನೆ. ಬನ್ನಿ, ಈಗ ಬಿಸಿ ಬಿಸಿ ಚಹಾ ಕುಡಿಯಿರಿ, ಇದರಿಂದ ನಿಮ್ಮ ಈ ಚಳಿ ಓಡಿ ಹೋಗುತ್ತದೆ ಎಂದು ಅವನು ಚಹಾ ಕಪ್ಪನ್ನು ಅವಳಿಗೆ ನೀಡುತ್ತಾ ಹೇಳುತ್ತಾನೆ. ಇಂತಹ ಹಾಟ್ ಗಂಡ ಇರುವವರಿಗೆ ಚಳಿ ಹಿಡಿಯಲು ಸಾಧ್ಯವೇ? ಕಾವ್ಯ ಅವನನ್ನು ಕೆಣಕುತ್ತಾ ಹೇಳುತ್ತಾಳೆ. ಹುಚ್ಚಿ ಎಂದು ಹೇಳುತ್ತಾ ವಿರಾಟ್ ಮುಖ ತಿರುಗಿಸಿ ನಗುತ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಅವರಿಬ್ಬರು ಚಹಾ ಕುಡಿದಿದ್ದರು. ಕಾವ್ಯ ನಡುಗುವುದು ಕಡಿಮೆಯಾಗಿತ್ತು, ಆದರೆ ನಿಂತಿರಲಿಲ್ಲ ಮತ್ತು ಸೀನುವುದು ಇನ್ನೂ ನಡೆಯುತ್ತಲೇ ಇತ್ತು. ಅವಳು ತನ್ನ ಎರಡು ಕೈಗಳನ್ನು ಪರಸ್ಪರ ಉಜ್ಜಿಕೊಳ್ಳುತ್ತಿದ್ದಳು. ವಿರಾಟ್ ಅವಳನ್ನೇ ನೋಡುತ್ತಿದ್ದನು. ಅವನು ಹಾಸಿಗೆಯ ಮೇಲೆ ಬಂದು ತನ್ನ ಟೀ ಶರ್ಟ್ ತೆಗೆದು ಒಂದು ಕಡೆ ಎಸೆಯುತ್ತಾ ಕಾವ್ಯಳ ಹೊದಿಕೆಯೊಳಗೆ ಸೇರಿಕೊಳ್ಳುತ್ತಾನೆ. ಕಾವ್ಯಳ ಹೃದಯ ಬಡಿತ ವೇಗ ಪಡೆದುಕೊಳ್ಳುತ್ತದೆ. ಅವಳು ತನ್ನ ಕಣ್ಣುಗಳನ್ನು ದೊಡ್ಡದಾಗಿ ಮಾಡಿ ಅವನನ್ನೇ ನೋಡುತ್ತಿದ್ದಳು. ವಿರಾಟ್ ತಟ್ಟನೆ ಅವಳ ಸೊಂಟವನ್ನು ಹಿಡಿದು ತನ್ನ ಮೇಲೆ ಎಳೆದುಕೊಳ್ಳುತ್ತಾನೆ ಮತ್ತು ನಿಧಾನವಾಗಿ ಅವಳ ಗೌನ್ನ ಹಿಂಭಾಗದ ಜಿಪ್ಪು ತೆರೆಯಲು ಪ್ರಾರಂಭಿಸುತ್ತಾನೆ. ಕಾವ್ಯ ಬಿಗಿಯಾಗಿ ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಾಳೆ. ವಿರಾಟ್ ಕೋಣೆಯ ಲೈಟ್ ಆಫ್ ಮಾಡುತ್ತಾ, ಏನೂ ಮಾಡುತ್ತಿಲ್ಲ, ನಿಮ್ಮ ಹಾಟ್ ಗಂಡ ನಿಮ್ಮ ಚಳಿಯನ್ನು ದೂರ ಮಾಡುತ್ತಿದ್ದಾನೆ ಅಷ್ಟೇ ಎಂದು ಹೇಳುತ್ತಾ ಅವನು ಅವಳ ಪೂರ್ತಿ ಜಿಪ್ಪು ತೆರೆಯುತ್ತಾನೆ ಮತ್ತು ಅವಳ ಗೌನ್ ತೆಗೆದು ಒಂದು ಕಡೆ ಎಸೆಯುತ್ತಾನೆ ಮತ್ತು ಕಾವ್ಯಳನ್ನು ತನ್ನ ಎದೆಗೆ ಅಪ್ಪಿಕೊಳ್ಳುತ್ತಾ ತನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಾನೆ. ಕೋಣೆಯಲ್ಲಿ ಬೆಳಕು ಅಷ್ಟೇನೂ ಇರಲಿಲ್ಲ ಮತ್ತು ಅವರಿಬ್ಬರ ಮುಖಗಳು ಮಾತ್ರ ಕಾಣಿಸುತ್ತಿದ್ದವು. ಕಾವ್ಯ ಇನ್ನೂ ಅವನನ್ನೇ ನೋಡುತ್ತಿದ್ದಳು. ವಿರಾಟ್ ಮುಚ್ಚಿದ ಕಣ್ಣುಗಳಿಂದಲೇ ಕಣ್ಣು ಮುಚ್ಚಿಕೊಳ್ಳಿ ಶ್ರೀಮತಿ ಸೂರ್ಯವಂಶಿ, ಇಲ್ಲದಿದ್ದರೆ ನಾನು ಶುರು ಮಾಡಿದರೆ ಮತ್ತೆ ಎಂದಿಗೂ ಮುಚ್ಚುವುದಿಲ್ಲ ಹೀಗೆ ಹೇಳುತ್ತಾ ಅವರಿಬ್ಬರು ಹೊದಿಕೆಯಿಂದ ಮುಚ್ಚಿಕೊಳ್ಳುತ್ತಾರೆ. ಕಾವ್ಯ ನಗುತ್ತಾ ತನ್ನ ತಲೆಯನ್ನು ಅವನ ಎದೆಯ ಮೇಲೆ ಇಟ್ಟುಕೊಂಡು I love you ಸ್ಯಾಡಿಸ್ ಎಂದು ಹೇಳಿ ಅವಳು ಕಣ್ಣು ಮುಚ್ಚಿಕೊಳ್ಳುತ್ತಾಳೆ. ಮುಂದುವರಿಯುವುದು.